ಎಲ್ಲರೂ ಬಂದಿದ್ದಾಯ್ತಾ? ಬಿಲ್ ಓದ್ಬೋದಾ?
ಅಯ್ಯ, ಕಣಿ ಕೇಳ್ತಿರಲ್ಲ, ಎಲ್ರು ಕಾಯ್ತಾ ಇರೋದು ಇನ್ನೇನಕ್ಕೆ? ಓದಿ ಓದಿ. ಮುದುಕಿ ಸತ್ತಾಯ್ತು, ಮನುಷ್ಯರಾಯ್ತು.
ನಾನು ಮಹಾರಾಣಿ ರಾಜೇಶ್ವರಿ ದೇವಿ, ಈ ಅರಮನೆ ಮತ್ತು ಸಿಂಹಾದ್ರಿಪುರದ ರಾಜಮನೆತನದ ಎಲ್ಲ ಆಸ್ತಿಗಳ ಒಬ್ಬಳೇ ಹಕ್ಕುದಾರಳು. ಈ ಮೂಲಕ ತಿಳಿಸುತ್ತಿರುವುದೇನೆಂದರೆ, ಈ ಆಸ್ತಿ ಪತ್ರವು ನನ್ನ ಸಂಪೂರ್ಣ ಸಮ್ಮತಿಯೊಂದಿಗೆ ಬರೆಸಲಾಗಿದೆ. ಇದನ್ನ ಇದರ ಕೊನೆಯ ಅಕ್ಷರದವರೆಗೆ ಎಲ್ಲರೂ ಪಾಲಿಸತಕ್ಕದ್ದು.
ಓಹೋ, ಖಂಡಿತ ಖಂಡಿತ, ನಾವಂತೂ ಇದು
ನನ್ನ ಮೇಲೆ ಆಧಾರಿತರಾಗಿರುವವರಿಗೆ ಹಾಗೂ ನನ್ನ ಪ್ರಿಯ ಬಂಧುಗಳಿಗೆ ಈ ನನ್ನ ಆಸ್ತಿಯನ್ನು ಸಮನ
ಸಮನಾಗಿ ಹಂಚುತ್ತಿದ್ದೇನೆ.
ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅವ್ರಿಗೆ ಓದೋದಕ್ಕೆ ಬರಲ್ವಾ? ನೀವು ಧೈರ್ಯವಾಗಿ ಓದಿ ಸರ್.
ಹೌದು.
ಎಲ್ಲ ನೀರಾವರಿ ಜಮೀನು ಮತ್ತು ಎಸ್ಟೇಟ್ಗಳು ನನ್ನ ಮೊದಲನೆಯ ಮೊಮ್ಮಗಳು ಹಾಗೂ ಅವಳ ಗಂಡನಿಗೆ ಸೇರತಕ್ಕದ್ದು.
ನಂಗೆ ಗೊತ್ತಿತ್ತು ಹೀಗೆ ಬರ್ದಿರ್ತಾರೆ ಅಂತ ನಂಗೆ ಗೊತ್ತಿತ್ತು. ಅಲ್ಲ, ಅದು ಹಂಗಲ್ದ ಇನ್ಯಾರಿಗೆ ಸಿಗ್ಬೇಕು? ಇವ್ರ ಕೈಗೆ ಯಾರು ಸಿಕ್ಬಿಟ್ಟಿದ್ರೆ ಬಜಾರಲ್ಲಿ ಹರಾಜಾಕಿ ಕಳೆಬ್ರು ತಿನ್ಬಿಡೋರು. ಈಗ ನೀರಾವರಿ ಭೂಮಿಲೆಲ್ಲ ಕಾಂಪ್ಲೆಕ್ಸ್ ಕಟ್ಬಿಡೋಣ, ಕಾರ್ಪೊರೇಟ್ ಆಫೀಸಿಗೆ ಬಾಡಿಗೆ ಕೊಟ್ಬಿಡೋಣ, ಆಮೇಲೆ ಅದು
ಸ್ವಾಮಿ ಸ್ವಾಮಿ, ಹ್ಮ್ ಹ್ಮ್ ಇದರ ಮುಂದಿಂದಲೂ ನೀವು ಕೇಳಿಸ್ಕೋಬೇಕು. ಎಲ್ಲ ಫ್ಯಾಕ್ಟ್ರಿಗಳು ಹಾಗೂ ಮಿಲ್ಗಳು ನನ್ನ ಎರಡನೆಯ ಮೊಮ್ಮಗಳು ಹಾಗೂ ಅವಳ ಗಂಡನಿಗೆ ಸೇರುತ್ತದೆ.
ಒಂದು ಎರಡು ಮೂರು ಮೂರು ಫ್ಯಾಕ್ಟ್ರಿ, ಒಂದು ಎರಡು ಮೂರು ನಾಲ್ಕು ಐದು. ನೀವು ಓದಿ.
ರಾಜಮನೆತನದ ಎಲ್ಲ ಆಸ್ಪತ್ರೆಗಳು ಮತ್ತು ಹೋಟೆಲ್ಗಳು ನನ್ನ ಮೂರನೇ ಮೊಮ್ಮಗಳು ಹಾಗೂ ಅವಳ ಗಂಡನಿಗೆ ಸೇರುತ್ತದೆ.
ಹಾಸ್ಪಿಟ್ಲು ನಮ್ಗೆ ಆಗ್ಬೇಕು. ಇನ್ನು ಇವ್ರಾದ್ರೂ ಮೂರೊತ್ತು ಅಂತ ಅವರು ಕೊಡ್ಲಿ.
ಏಯ್,
ನಮಗ್ ಬೇಕಾಗಿರೋದು ಹೋಟ್ಲು ಮತ್ತೆ ಅರಮನೆ. ಅರಮನೆನೂ ಫೈವ್ ಸ್ಟಾರ್ ಹೋಟ್ಲು ಮಾಡ್ಬಿಡೋಣ.
ರೇ ಮಿಸ್ಟರ್, ಮಹಾರಾಣಿಯವರು ತಮ್ಮ ಆಸ್ತಿಯನ್ನ ಏನೇನ್ ಮಾಡ್ಬೇಕು ಅಂತ ಸ್ಪಷ್ಟವಾಗಿ ಬರ್ಸಿದ್ದಾರೆ. ಅವರು ಡಿಸೈಡ್ ಮಾಡಿರೋ ಹಾಗೆ ನೀವು ಮಾಡಿದ್ರೆ ಸಾಕು. ನನ್ನ ಇತರೆ ಎಲ್ಲಾ ಸ್ಥಿರಚರ ಆಸ್ತಿಗಳು ಹಾಗೂ ಈ ಅರಮನೆ, ಈ ರಾಜಮನೆತನದ ಮುಂದಿನ ಅರಸು ನನ್ನ ಮರಿಮಗ ಅರ್ಜುನ ಕೃಷ್ಣರಾಜನಿಗೆ ಸೇರತಕ್ಕದ್ದು. ಅವನು ಇನ್ನೂ ಬಾಲಕನಾಗಿರುವುದರಿಂದ ಅವನಿಗೆ ಹದಿನೆಂಟು ವರ್ಷವಾಗುವವರೆಗೆ ಈ ಆಸ್ತಿಯ ಸಂಪೂರ್ಣ ಹಕ್ಕು ಅವನ ತಾಯಿ ನಿರ್ಮಲಾದೇವಿ ಬಳಿ ಇರುತ್ತದೆ. ಆಕೆ ನನ್ನ ವಕೀಲರಾದ ವೆಂಕಟಾಚಲನವರ ಮಾರ್ಗದರ್ಶನದಲ್ಲಿ ಈ ಆಸ್ತಿಯನ್ನು ನೋಡಿಕೊಳ್ಳುತ್ತಾರೆ.
ನೀವು ತುಂಬಾ ಅದೃಷ್ಟವಂತರು ಸರ್.
ಏ, ಸುಮ್ಮನೆ. ಮಹಾರಾಣಿ ಅವರು ಇನ್ನೊಂದು ಕ್ಲಾಸನ್ನು ಸೇರಿಸಿ ಹೇಳಿದ್ದಾರೆ.
ಇನ್ನೇನ್ ಸೇರಿಸ್ತಾರೆ? ಇರೋ ಆಸ್ತಿ ಎಲ್ಲ ಆ ಇಲಿಮರಿ ಹೆಸರು ಸೇರ್ಸಾಯ್ತಲ್ಲ. ಆ ಕುಣ್ಯ ನನ್ನ ಮಗ ನನ್ನ ಕೈಗೆ ಸಿಕ್ಕಬೇಕು, ಎರಡೂ ಕೈಯಲ್ಲಿ ಹೊಸ್ಕಾಕ್ಬಿಡ್ತೀನಿ. ನೀವ್ ಓದಿ.
ಸ್ವಾಭಾವಿಕವಾಗಿ ಆಗಲಿ, ಆಕಸ್ಮಿಕವಾಗಿ ಆಗಲಿ, ಆಕ್ಸಿಡೆಂಟ್ ಇಂದಾದ್ರೂ ಆಗಲಿ, ಅಥವಾ ವ್ಯಾಧಿಯಿಂದಾದ್ರೂ ಆಗಲಿ, ಕೊಲೆಯಿಂದಾದ್ರೂ ಆಗಲಿ ಅರ್ಜುನನ ಮರಣವು ಸಂಭವಿಸಿದರೆ ಮೇಲೆ ಹೇಳಿರುವ ಎಲ್ಲಾ ಸ್ಥಿರ ಚರ ಆಸ್ತಿಗಳು ಸ್ವಾಮಿ ವಿವೇಕಾನಂದ ಆಶ್ರಮಕ್ಕೆ ಸೇರತಕ್ಕದ್ದಾಗಿದೆ.
ಅದ್ಯಾರು?
ಅರ್ಜುನನ ತಾಯಿ ಈ ಆಶ್ರಮದಲ್ಲಿ ಟ್ರಸ್ಟಿಯಾಗಿರುತ್ತಾರೆ.
ಅಲ್ಲಿಗೆ ನಮ್ ಕತೆ ಮುಗೀತು. ಬಾವಾ ಬಾವಾ, ಈಗ ಅವನ್ ನಿಮ್ ಕೈಲಿ ಸಿಕ್ಕರು ಎರಡೂ ಕೈಯಲ್ಲೂ ಅವನ್ನ ಹೊಸ್ಕಾಕಕ್ಕಾಗಲ್ಲ, ಮಸಾಜ್ ಮಾಡ್ಬೇಕಾಗುತ್ತೆ.
ಏಯ್, ಸ್ವಲ್ಪ ಸುಮ್ಮನೆ ರಾಯ, ಯಾವಾಗ ನೋಡಿದ್ರು ಹುಡುಕಾಟನೆ. ನೋಡಿ ಸರ್, ಇವಿಲ್ ಸರಿ ಇಲ್ಲ. ಆ ಹೆಂಗ್ಸು ಅವಳ ಮಗ ಇಬ್ರು ರಾಜಮಂತಂದವರು ಅಲ್ಲ, ಕೀಳು ಜಾತಿಯವರು.
ನೀವು ಹೇಳೋದು ನಿಜ ಇರಬಹುದು, ಆದ್ರೆ ಮಹಾರಾಣಿಯವರು ತಮ್ಮ ವಿರುದ್ಧ ಈ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ನೀವೆಲ್ಲ ಪಾಲಿಸ್ಲೇಬೇಕು.
ಆ ಬಿಳಿ ಕೂದ್ಲು ಮುದುಕಿ ನಮಗೆಲ್ಲ ನಾಮ ಹಾಕಿ ಹೊಗೆ ಹಾಕೊಂಡ್ಬಿಟ್ಟಿದ್ದಾಳೆ.
ಅಜ್ಜಿ ಅವತ್ತೇ ನಮ್ಗೆ ಹೇಳಿದ್ಲು, ಅರ್ಜುನ್ ಮತ್ತೆ ಅವನ್ ತಾಯಿ ಜೀವಮಾನ್ ಪೂರ್ತಿ ನಿಮ್ಗೆ ಊಟ ಹಾಕೊಂಡಿರ್ತಾರೆ ಅಂತ. ಅದ್ರ ಅರ್ಥ ಏನ್ ಗೊತ್ತಾ? ಜೀವಮಾನ್ ಪೂರ್ತಿ ಅವ್ರ ದಯೆಯಿಂದಲೇ ನಾವು ಊಟ ಮಾಡ್ತೀವಿ ಅಂತ.
ಸರಿ, ನಾನಿನ್ನು ಹೊರಡುತ್ತೇನೆ. ನಿಮ್ಮ ಆಸ್ತಿ ಪತ್ರಗಳನ್ನ ನನ್ನ ಮಗನ ಕೈಲಿ ಕಳಿಸ್ತೇನೆ. ಇವತ್ತಿಂದ ಈ ವೀಲಲ್ಲಿ ಬರೆದಾಗ ನೀವು ನಡ್ಕೋಬೇಕು.
ಆಯ್ತು.
ಅಜ್ಜಿಗೆ ಅಂತ ತೋಡಿರೋ ಗುಳಿಲ್ ನಾನು ಇಳ್ದೆ ಅಂತ ನಿನಗೆ ಪೂಜೆ ಮಾಡಿಸಿದ್ದ.
ಹ್ಮ್, ಗುಳಿ ತೋಡದ್ಮೇಲೆ ಸತ್ತೋರ್ ಮಾತ್ರ ಹೋಗ್ಬೇಕು.
ಮತ್ತೆ ಗುಳಿ ತೋಡೋರು ಇಳಿದಿಲ್ವಾ?
ಅದು ಗುಳಿ ತೋಡಕ್ ಮುಂಚೆ.
ಹಾಗಾದ್ರೆ ನಾನು ಗುಳಿಯೊಳಗೆ ಇಳ್ದಿದ್ದಕ್ಕೆ ಅಜ್ಜಿ ಕೋಪ ಮಾಡ್ಕೋತಾರ?
ಕೋಪ ಮಾಡ್ಕೋತಾ ಇರ್ಲಿಲ್ಲ, ಅವ್ರು ಶಾಂತಿಯಿಂದ ಮಲ್ಕೋಬೇಕಲ್ವಾ, ಅದಕ್ ತೊಂದ್ರೆ ಆಗಿರೋದು.
ಮತ್ತೆ ಮಾವ ಅವರೆಲ್ಲ ಏನಕ್ಕೆ ನನ್ನ ಗುಳಿಯೊಳಗಿಲ್ದು ಚಪ್ಪಲಿ ತೆಗಿಯಕ್ ಹೇಳಿದ್ದು?
ನಿನ್ ಮಾವಂದ್ರೆ ಯಾರು ನಾವು ಚೆನ್ನಾಗಿರ್ಬೇಕು ಅಂತ ಹೇಳಲ್ಲಪ್ಪ.
ಅವರೆಲ್ಲ ಕೆಟ್ಟವ್ರಲ್ವಮ್ಮ? ನೋಡ್ತಾ ಇರು, ನಾನು ದೊಡ್ಡವನಾದ್ಮೇಲೆ ಅವ್ರಿಗೆಲ್ಲ ಒಳ್ಳೆ ಪಾಠ ಕಲಿಸ್ತೀನಿ.
ಬೇಡ ಕಂದ, ನೀನ್ ಹಾಗೆಲ್ಲ ಯೋಚನೆ ಮಾಡ್ಬಾರ್ದು. ನೀನೊಬ್ನೇ ಕಣೋ ನನ್ಗಿರೋದು. ನೀನ್ ಬೆಳೆದು ದೊಡ್ಡೋನಾಗಿ ನಿಮ್ಮಪ್ಪನ್ ಥರ ಆಗ್ಬೇಕು. ಎಲ್ರನ್ನೂ ಪ್ರೀತಿಸ್ಬೇಕು, ಎಲ್ರನ್ನೂ ಚೆನ್ನಾಗಿ ನೋಡ್ಕೋಬೇಕು. ನೀನ್ ತುಂಬಾ ಬುದ್ಧಿವಂತನಾಗ್ಬೇಕು ಚಿನ್ನ.
ಅಮ್ಮೋರೇ, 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 ಬೇಗ ಬನ್ನಿ, ಬಂದ್ ನೋಡಿ.
ಯಾಕೆ, ಏನಾಯ್ತು? ಏಯ್ ಅರ್ಜುನ್, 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 ಹೇಳು, ಹೇಳಪ್ಪ, ಏನಾಯ್ತು? ಯಾಕೋ ಇಲ್ಲಿ ಬಂದ್ ಮಲ್ಗಿದ್ಯಾ?
ಹಾ ಅಮ್ಮ, ನಾನು ಎಲ್ಲೆಂಗ್ ಬಂದೆ?
ಅಯ್ಯೋ ನನ್ ಕಂದ, ಏನಾಯ್ತು ನಿಂಗೆ?
ಇದು ಬೇರೆನಲ್ರ, ಅಜ್ಜಿ ದೇವಾನೆ ಮೈ ಮೇಲೆ ಬಂದ್ಬಿಟ್ಟದೆ. ಪುರೋಹಿತ್ರು ಹೇಳ್ದಂಗ ಆಗೋಯ್ತಲ್ಲ. ಇನ್ನ ಹುಡ್ಗನ್ ಕತೆ ಅಟ್ಟಯ್ಯ.
ದೇವ್ರೆ, ಯಾಕೆ ಹೀಗೆಲ್ಲ ಮಾಡ್ತಾ ಇದೀಯಾ?
ಶಿವ ಪುರೋಹಿತ ಎಲ್ಲಿದ್ದಾನೆ?
ಅಣ್ಣ, ಮನೆಗವ್ರಣ್ಣ.
ಕರ್ಕೊಂಬ.
ಸರಿ ಅಣ್ಣ.
ರೀ,
ಏಯ್, ಇದನ್ನು ಬಿಡಿಸೋದಕ್ಕೆ ಪೂಜೆ ಮಾಡಿಸ್ಬೇಕು.
ಈ ಕತ್ತೆ ಪೂಜನ ತಲೆಗೆ ಕೆಟ್ಟಿದೇನ್ರಿ ನಿಮ್ಗೆ? ಸಾಯ್ಲಿ ಬಿಡಿ, ನಾವ್ ಯಾಕೆ ಯೋಚನೆ ಮಾಡ್ಬೇಕು?
ಏ ಕಮಂಗಿ, ನಾವ್ ಯೋಚನೆ ಮಾಡ್ಬೇಕು.
ಏನು
ಅಷ್ಟು ಬೇಗ ನೀನು ಆ ವಿಲ್ ಪತ್ರನ ಮರ್ತು ಬಿಟ್ಯಾ? ಈ ಇಲಿಮರಿ ಏನಾದ್ರು ಸತ್ತೋಗ್ಬಿಟ್ರೆ ಈ ಅರಮನೆ ಸುತ್ತಮುತ್ತ ಇರೋ ಜಮೀನು, ಅವನ ಹೆಸರಿಗೆ ಬರೆದಿರೋ ಆಸ್ತಿ ಎಲ್ಲ ಆಶ್ರಮಕ್ಕೆ ಸೇರ್ಬಿಡುತ್ತೆ.
ಹ
ಆಮೇಲೆ ನಾವಿಲ್ಲಿ ಭಜನೆ ಮಾಡಕ್ ಬರ್ಬೇಕಷ್ಟೇ. ಶಿವ, ಬೇಗ ಹೋಗಿ ಪುರೋಹಿತ್ರನ್ ಕರ್ಕೊಂಬಾ.
ಅಣ್ಣ.
ಬಾ ಬಾ. ಹೌದು, ಈ ವಿಲ್ಲಲ್ಲಿ ಎಲ್ಲಿದೆ ಭಜನೆ?
ಪೂಜೆ ಎಲ್ಲ ಸಾಂಗೋಪಾಂಗವಾಗಿ ನೆರವೇರಿದೆ. ಮಹಾರಾಣಿ ಆತ್ಮ ಶಾಂತವಾಗಿ ಮಲಗಿರುತ್ತೆ. ಮಗುಗೆ ಏನೂ ತೊಂದರೆ ಇರೋಲ್ಲ. ಯಾವ ಯೋಚನೆನೂ ಇಲ್ಲದೆ ನೀವೆಲ್ಲ ನೆಮ್ಮದಿಯಿಂದ ಇರಬಹುದು.
ಇದಕ್ಕಪ್ಪ ಸಪ್ಪ ಕುಂತ್ಕೊಂಡಿದ್ಯಾ? ನೀ ಏನ್ ಯೋಚನೆ ಮಾಡ್ಬೇಡ, ಎಲ್ಲ ಸರಿಗೋಯ್ತದೆ. ಈ ಪೂಜೆ ಫಲ ಕೊಡದೆ ಇರಕ್ಕಿಲ್ಲ. ಅವ್ರು ಬಾಳ ಹೆಸರುವಾಸಿ ಪುರೋಹಿತರು, ಧೈರ್ಯವಾಗಿರು.
ಹ್ಮ್, ಅವ್ರ ಹೆಸರು ವಾಸಿ ಆದ್ರೆ ನಂಗೇನಂತೆ, ಕೈ ನೋಯ್ತಾ ಇರೋದು ನಂದು. ಆದ್ರೆ ಅರಮನೆ ಮುಂದೆ ನಾನ್ ಹೇಗ್ ಮಲಗಿದ್ದೆ ಅದೇ ನಂಗೆ ಗೊತ್ತಾಗ್ತಾ ಇಲ್ಲ. ಆ ನಿದ್ದೆ ನಡ್ಕೊಂಡ್ ಬಂದಿರ್ಬೇಕು, ಅಥವಾ ಅದೇ ನಿಜವಾಗ್ಲೂ ಬಂದಿದ್ದಾಳ?
ಏ ಛೇ ಛೇ, ಸತ್ತಿದ್ದವ್ರು ಹೆಂಗ್ ಬರ್ತಾರೆ? ಅದು ಅಷ್ಟು ಆಳವಾಗಿ ಉಳಿರ್ಬೇಕಾದ್ರೆ.
ಅಯ್ಯೋ ಪಾಪ, ಅಣ್ಣ ಒಬ್ನೊಬ್ನೇ ಮಾತಾಡ್ಕೊಳ್ತಿದ್ದಾನೆ ಪಾಪ.
ಏ ಪೂಜಾರಿ ಒಬ್ರೊಬ್ರೆ ಮಾತಾಡ್ಕೊಳ್ತಿದ್ರಲ್ಲ, ಹಾಗೆ ಇವನು ಮಾತಾಡ್ಕೊಳ್ತಿರ್ಬೋದು.
ನಿಮ್ ತಾಯಿ ಊಟಕ್ಕೆ ಕರೀತಿದ್ದಾರೆ ಬಾಪ.
ನಾನು ಆಮೇಲೆ ಬರ್ತೀನಿ, ನಂಗೆ ಈಗ ಹಸ್ವಿಲ್ಲ, ನೀನ್ ಹೋಗು. ಇದ್ರಲ್ಲೇ ಹೊಟ್ಟೆ ತುಂಬೋಯ್ತು.
ನಿನ್ಗ ಆ ತಾಯ್ತ ಇಷ್ಟ ಇಲ್ಲ ಅಂದ್ರೆ ತೆಗೆದ್ಬಿಡು.
ಹ್ಞೂ ತೆಗೆದ್ಬಿಡು ತೆಗೆದ್ಬಿಡು. ಎಷ್ಟು ಸುಲಭವಾಗಿ ಹೇಳ್ಬಿಟ್ರು. ಈ ತಾಯ್ತ ತೆಗೆದ್ರೆ ನನ್ನನ್ ಸುಮ್ನೆ ಬಿಡ್ತಾರಾ? ಮತ್ತೆ ಅಜ್ಜಿ ಬಂದ್ ಕಾಟ ಕೊಡ್ತಾಳೆ ಅಂತ ಇನ್ನೊಂದ್ ಪೂಜೆ ಮಾಡಿಸಿ ಎರಡೆರಡು ತಾಯ್ತ ಕಟ್ಟಿಸ್ತಾರೆ, ಈ ಕೈಗೊಂದು ಈ ಕೈಗೊಂದು.
ಪರವಾಗಿಲ್ಲ, ಎತ್ ಬಿಸಾಕೋ.
ಹಾ
ಅವ್ರು ಯಾರು ಏನು ಹೇಳಲ್ಲ, ನಾನೇ ಅಲ್ವಾ ಹೇಳ್ತಿರೋದು.
ಹಾ ಯಾರದು? ಯಾರು ನೀನು? ಇಲ್ಲಿಗೆ ಯಾಕೆ ಬಂದೆ?
ನಾನ್ ನಿನ್ನ ಅಜ್ಜಿ ಕಣೋ.
ಅಜ್ಜಿನ, ನೀನಿನ್ನೂ ಸತ್ತಿಲ್ವಾ?
ಹೌದಪ್ಪ, ನಾನ್ ಸತ್ತಿದ್ದೀನಿ.
ನೀನ್ ನಿಜವಾಗ್ಲೂ ಬಂದಿದೀಯಾ?
ಹೌದಪ್ಪ, ನಿನ್ ಕಣ್ಣಿಗೆ ಮಾತ್ರ ಕಾಣಿಸೋದು, ಬೇರೆ ಯಾರ ಕಣ್ಗೂ ಕಾಣಿಸಲ್ಲ.
ಹ್ಮ್, ನನ್ನ ಒಬ್ಬನಿಗೆ ಕಾಣಿಸದ? ಅದ್ ಹೆಂಗೆ?
ಹ್ಮ್, ನನ್ ಮೇಲೆ ನಿನಗ್ ನಂಬಿಕೆ ಬರ್ತಾ ಇಲ್ಲ ಅಲ್ವಾ?
ಹ್ಮ್
ಹ್ಮ್, ನಂಬಿಕೆ ಬರೋಕೆ ಏನ್ ಮಾಡ್ಬೇಕು? ಹ್ಮ್, ಆ ಅಲ್ಲಿ ನೋಡು, ಅವನು ಈ ಕಡೆ ತಾನೇ ಬರ್ತಾ ಇದ್ದಾನೆ. ಹ್ಮ್ ತಮಾಷೆ ನೋಡು.
ಹ್ಮ್ ಅವ್ನು ನಿನ್ ಮೇಲೆ ನಡ್ಕೊಂಡು ಹೋದ?
ನಂಗೆ ಹೇಳ್ದಾನಪ್ಪ.
ಏ ನಿಂಗಲ್ಲ, ಅಜ್ಜಿಗೆ.
ಆ ಅರ್ಜುನ,
ಅದು ನನ್ನಷ್ಟಿಗೆ ನಾನೇ ಮಾತಾಡ್ಕೋತಿದ್ದೆ, ನೀನೋಗು.
ಯೋಚನೆ ಮಾಡ್ಬೇಡ ರಾಜ, ಎಲ್ಲ ಸರಿ ಹೋಯ್ತದೆ.
ಹ್ಮ್, ಈಗ ನಂಬ್ತೀಯಾ? ಹ್ಮ್ ಹ್ಮ್ ನಾನ್ ಬದುಕಿರುವಾಗ ನಿನ್ನ ನಿನ್ ತಾಯಿನ ಸರಿಯಾಗಿ ನೋಡ್ಕೊಳ್ಳಿಲ್ಲ.
ಹ್ಮ್
ನಿಮ್ಮ ಮೇಲೆ ದ್ವೇಷ ಇರುವಾಗ ಆಡ್ತಿದ್ದೆ, ನಿಮ್ಗೆ ಅವಮಾನ ಮಾಡ್ತಾ ಇದ್ದೆ. ನಾನ್ ನಿನ್ನ ಕೆಟ್ಟದಾಗಿ ನಡೆಸ್ಕೊಳ್ದೆ ಇದ್ದಿದ್ರೆ ನಿಮ್ಮ ಮಾವಂದ್ರು ನಿನ್ನನ್ನ ಕೊಲ್ಲೋಕ್ಕೂ ಹೆಸ್ತಾ ಇರ್ಲಿಲ್ಲ. ನನಗೂ ನಿಮ್ಮನ್ ಕಂಡ್ರೆ ಆಗಲ್ಲ ಅಂತ ಅವ್ರ ಮುಂದೆ ತೋರ್ಸ್ಕೊತಾ ಇದ್ದಿದ್ರಿಂದ ಎಲ್ಲ ಅವ್ರ ಪರವಾಗಿ ನಡೀತಾ ಇದೆ ಅಂತ ಅವರು ಸಂತೋಷವಾಗಿದ್ಬಿಟ್ರು.
ಮತ್ತವ್ರಿಗೆ ನಮ್ ಕಂಡ್ರೆ ಯಾಕಾಗಲ್ಲ? ನಾವೇನ್ ತೊಂದ್ರೆನೂ ಮಾಡ್ಲಿಲ್ವಲ್ಲ.
ಅವ್ರಿಗೇನ್ ಭಯ ಅಂದ್ರೆ ಕಾನೂನಿನ ಪ್ರಕಾರ ನೀನ್ ಮುಂದಿನ ಮಹಾರಾಜ, ಹಾಗಾಗೋದು ಅವ್ರಿಗಿಷ್ಟ ಇಲ್ಲ. ಆದ್ರೆ ಅದೇ ನನ್ನಿಷ್ಟ. ನೀನೇ ನನ್ನ ಉತ್ತರಾಧಿಕಾರಿ ಅರ್ಜುನ್. ನಾನ್ ನಿನ್ನನ್ನ ಮಹಾರಾಜ ಮಾಡ್ತೀನಿ.
ಹಾಗಾದ್ರೆ ನಿಂಗೆ ಹಶ್ವನ ಆಗಲ್ವಾ?
ನಾನಿರೋ ಊರಲ್ಲಿ ಹಸಿವು ಬಾಯಾರಿಕೆ ಏನೂ ಇಲ್ಲ.
ಮತ್ತೆ ಆ ಶಿವಣ್ಣ ಮದಣ್ಣೆಲ್ಲ ಹೇಳ್ತಾರೆ ದೆವ್ಗಳು ಡೈಲಿ ರಕ್ತ ಕುಡಿಯುತ್ತೆ ಅಂತ, ಹೌದಾ?
ಇಲ್ಲ ಕಣ, ಅವರು ಮನುಷ್ಯರ ತರಾನೇ. ಇಲ್ಲಿಗೆ ಯಾಕೆ ವಾಪಸ್ ಬರ್ತಾರೆ ಗೊತ್ತಾ? ಬದುಕಿರ್ಬೇಕಾದ್ರೆ ಅವ್ರ ಆಸೆಗಳು ಪೂರ್ತಿಯಾಗಿರಲ್ಲ. ನಂತರ ನನಗೆ ನಿನ್ ಮೇಲೆ, ನಿಮ್ಮಮ್ಮನ ಮೇಲೆ ತುಂಬಾ ಪ್ರೀತಿ ಇತ್ತು. ನಾನಿದ್ದಾಗ ನೀವು ಸಂತೋಷವಾಗಿರೋದನ್ನ ನೋಡೋದಕ್ಕೆ ಬಿಡ್ಲಿಲ್ಲ. ಮುದುಕಿ ಅಂತ ಸದರ ಮಾಡಿದ್ರು. ಈಗ ಅದಕ್ಕೆ ನನ್ನ ಆಸೆಗಳನ್ನ ಪೂರ್ತಿ ಮಾಡೋಕೆ ನಾನು ಬಂದಿದ್ದೀನಿ. ನೀನ್ ರಾಜ ಆಗ್ತೀಯ.
ನಿನ್ ಬಂದ್ರೆ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಮ್ಮಮ್ಮ ಯಾವಾಗ್ಲೂ ಅಳ್ತಾ ಇರ್ತಾಳೆ, ಅವಳು ನಗ್ನಗ್ತಾ ಸಂತೋಷವಾಗಿರ್ಲಿ ಅಂತ ನನ್ನ ಆಸೆ.
ನೀವೆಲ್ಲ ಇಲ್ಲ ಇರಿ.
ಅದಕ್ಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀ ಏನ್ ಬೇಕು ಅಂತ ಹೇಳ್ತಾರ ಅದ್ ಮಾಡ್ತಾ ಇರ್.
ಓಯ್ ರಾಸ್ಕಲ್, ನನ್ ತಂಗಿರ್ಗೆ ನಿಮ್ ಅಜ್ಜಿ ಕತೆ ಹೇಳಿ ಹೆದರ್ಸ್ತೀಯಾ?
ಹ್ಮ್.
ನಿನ್ ತಂಗಿರು ನಂಗೂ ತಂಗಿರೇ, ನಮ್ಮಜ್ಜಿ ನಿಂಗೂ ಅಜ್ಜಿ.
ಶಟ್ ಅಪ್, ನಂಗೆ ಎದುರುತ್ರ ಕೊಡ್ತೀಯಾ? ಇನ್ನೊಂದ್ಸಲಿ ಏನಾರು ನಿಮ್ ಅಜ್ಜಿ ಕತೆ ಹೇಳಿದ್ರೆ ಬಾರಿಸ್ತೀನಿ.
ಅಯ್ಯೋ
ಅಜ್ಜಿ ತಮಾಷೆ ನೋಡ್ಕೊಂಡ್ ಕೂತಿದ್ಯಾ? ಹೆಂಗ್ ಹೊಡಿತಾ ಇದ್ದಾನೆ ನೋಡು, ಏನಾದ್ರು ಮಾಡಜ್ಜಿ.
ಮತ್ತೆ ಅಜ್ಜಿನ ನಂಗೆ ಹೆದರ್ಸ್ತೀಯಾ?
ಅಯ್ಯೋ
ನಿನ್ ಕತೆ ಕೇಳಿ ಚಿಕ್ಕ ಮಕ್ಳು ಹೆದರ್ಕೋಬಹುದು, ನಾನ್ ಹೆದರ್ಕೊಳ್ಳಲ್ಲ. ಏಯ್,
ಅಯ್ಯಯ್ಯೋ.
ಅಜ್ಜಿ ಅಜ್ಜಿ,
ಇವತ್ತು ಎರಡರಲ್ಲಿ ಒಂದ್ ತೀರ್ಮಾನ ಆಗ್ಲೇಬೇಕು. ಈ ಅರಮನೆಯಲ್ಲಿ ನೀನ್ ಇರ್ಬೇಕು, ಇಲ್ಲ ನಾನ್ ಇರ್ಬೇಕು.
ಹ್ಮ್.
ಏನಾರೋ ಮಾಡು ಅಂದ್ರೆ ಮಾಡ್ಬಿಡ್ತಾಳ ನಿಮ್ಮ ಅಜ್ಜಿ. ಇದೇ ಲಾಸ್ಟು. ಇನ್ನೊಂದ್ಸಲ ಹೀಗೆ ಏನಾರು ಅಜ್ಜಿ ಬಜ್ಜಿ ಅಂತ ಕತೆ ಹೇಳಿದ್ರೆ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ. ನಿನ್ನನ್ ಮಾತ್ರ ಅಲ್ಲ, ಅಡ್ಗೆ ಮನೇಲಿ ಇದ್ದಾಳಲ್ಲ ನಿಮ್ಮಮ್ಮ, ಅವಳನ್ನು ಸೇರ್ಸಿ ಓಡಿಸ್ಬಿಡ್ತೀನಿ. ಅರ್ಥ ಆಯ್ತಾ? ಹಾ? ಅಯ್ಯೋ ಅಯ್ಯಯ್ಯೋ.
ನೀನಾ ಮೇಲೆ ಮೇಲೆ ಕಟ್ಟು ಕೈ ಕೈ ಕಟ್ಟು, ಉಸ್ರು ಉಸ್ರು ಬರ್ಕೂಡ್ದು. ನೀನೇನು ಮಾಡ್ಲಿಲ್ವಾ? ಹಾಗಾದ್ರೆ ಹುಡುಗರೆಲ್ಲ ಸುಳ್ಳು ಹೇಳ್ತಾರ? ನಿಜ ಹೇಳು, ಏನ್ ಮಾಡ್ದೆ ಅಂತ.
ನಾನ್ ನಿಜ ಹೇಳಿದ್ರೆ ನಿನ್ ಯಾನೋ ಬಿದೋಗ್ತೀಯ.
ಕಟ್ಟು ಕೈ ಕೈ ಕಟ್ಟು, ಉಸ್ರು ಉಸ್ರು ಬರ್ಕೂಡ್ದು.
ಹೊಡಿಬೇಡ ಹೊಡಿಬೇಡ ಹೇಳ್ತೀನಿ. ಅದೆಲ್ಲ ಮಾಡಿದ್ದು ಅಜ್ಜಿ. ಅಮ್ಮ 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 ಎದ್ದೇಳಮ್ಮ, ಅಮ್ಮ ಎದ್ದೇಳಮ್ಮ. ನಾನ್ ನಿಂಗ್ ಮೊದ್ಲೇ ಹೇಳ್ದೆ, ನಾನ್ ನಿಜ ಹೇಳಿದ್ರೆ ಹೀಗೆಲ್ಲ ಆಗತ್ತೆ ಅಂತ. ಕೇಳಿದ್ಯಾ? ಅಜ್ಜಿನ ಚಂದ್ರುಗೆ ಬಟ್ಟೆ ಬಿಚ್ಚಿ ಕಳ್ಸಿದ್ದು. ನನ್ನ ಮಹಾರಾಜ ಮಾಡಕ್ಕೆ ಅಜ್ಜಿ ಬಂದಿರೋದಂತೆ. ಇಲ್ ನೋಡು, ನೀನು ಮುಂದಿನ ರಾಜಮಾತೆ ಆಗ್ತೀಯಾ, ನೀನು ನೂರ್ ವರ್ಷ ಬದುಕ್ತೀಯಾ. ನಾನ್ ಹೇಳಿದ್ರೆ ನಂಬ್ತಾ ಇಲ್ಲ ಅಲ್ವಾ? ನಂಗೆ ಗೊತ್ತು ನೀನ್ ನಂಬಲ್ಲ ಅಂತ. ತಡಿ, ನಿಂಗೆ ತೋರಿಸ್ಬಿಡ್ತೀನಿ. ಅಜ್ಜಿ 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 ಬಾ ಅಜ್ಜಿ, ಅಮ್ಮ ನಂಬ್ತಾ ಇಲ್ಲ ನೀನ್ ಬರ್ತೀಯಾ ಅಂದ್ರೆ. ಬೇಗ ಬಾ ಅಜ್ಜಿ.
ಸ್ವಲ್ಪ ಮೆಲ್ಲಕ್ ಬರ್ಬಾರ್ದೇನಜ್ಜಿ? ಅಮ್ಮ ಮೊದ್ಲೇ ಹೆದರ್ಕೊಂಡಿದ್ದಾರೆ.
ಏಯ್, ಯಾರು ಯಾರ ಹತ್ರ ಮಾತಾಡ್ತಾ ಇದೀಯೋ?
ಅಜ್ಜಿ ಜೊತೆ ಮಾತಾಡ್ತಾ ಇದೀನಿ, ಅವಳೆಲ್ಲ ನಿಂತಿದ್ದಾಳೆ. ಆದ್ರೆ ನಿಂಗ್ ಕಾಣಿಸಲ್ಲ, ನನ್ ಕಣ್ಣಿಗೆ ಮಾತ್ರ ಕಾಣಿಸೋದು.
ಅಯ್ಯೋ ದೇವ್ರೆ, ನನ್ ಮಗನ್ಗೆ ಏನೇನೋ ಆಗ್ತಾ ಇದೆಯಲ್ಲ.
ಹ್ಮ್ ಹ್ಮ್ ನೋಡಿದ್ಯಾ? ಏನಾದ್ರೂ ಮಾಡು, ನೀನ್ ಬಂದಿರೋದನ್ನು ಅಮ್ಮ ನಂಬ್ತಿಲ್ಲ.
ಏನ್ ಮಾಡೋದು? ಆ, ಟೀ ಮಾಡ್ಕೊಡ್ಲಾ?
ಅಮ್ಮ ಟೀ ಕುಡಿತ್ಯಾ? ಅಜ್ಜಿ ಮಾಡ್ಕೊಡ್ತಾಳಂತೆ.
ಏನು?
ಹ್ಞೂ ಹೋಗ್ ಮಾಡಜ್ಜಿ, ಟೀ ಅಂದ್ರೆ ಅಮ್ಮಂಗ್ ತುಂಬಾ ಇಷ್ಟ. ತಗೋಮ್ಮ ಕುಡಿ. ಅಜ್ಜಿ ಅಮ್ಮನ ಮುಂದೆ ಬರಕ್ಕಾಗಲ್ವಾ? ನೋಡ್ ಪಾಪ ಅವಳು ಎಷ್ಟು ಹೆದರ್ಕೊಂಡಿದ್ದಾಳೆ.
ಅಲ್ಲ ಕಣೋ, ನಾನ್ ನೋಡ್ದೇನೆ ಇವಳಿಷ್ಟು ಹೆದರ್ಕೊಂಡಿದ್ದಾಳೆ. ನಾನ್ ನೋಡಿದ್ರೆ ಅಷ್ಟೇ. ಹೀಗಿರೋದೇ ಒಳ್ಳೇದು. ಸ್ವಲ್ಪ ಹೊತ್ತಾದ್ಮೇಲೆ ಅವಳೇ ಸರಿ ಆಗ್ತಾಳೆ. ನಡೆದಿದ್ದೆಲ್ಲ ಕನ್ಸು ಅಂತ ಸುಮ್ನಾಗ್ತಾಳೆ. ಬಾ ಹೋಗೋಣ. ಹ್ಮ್, ಈ ಜಾಗ ಎಲ್ಲ ನೋಡಿ ಎಷ್ಟು ವರ್ಷಗಳಾಗೋಗಿತ್ತು ಗೊತ್ತಾ? ಆ ಹ್ಮ್.
ಅಜ್ಜಿ ಏನ್ ಮಾಡ್ತಿದ್ಯಾ? ಅಜ್ಜಿ ಇಳಿ ಅಜ್ಜಿ, ಅಜ್ಜಿ ಏನ್ ಮಾಡ್ತಿದ್ಯಾ?
ಇರು ಇರು, ಒಂದೇ ಒಂದ್ಸಲ ಹತ್ತೀನಿ ಪ್ಲೀಸ್.
ಅಜ್ಜಿ ಏನು ಬೇಕಾಗಿಲ್ಲ, ಇಳಿ ಅಜ್ಜಿ, ಇಳಿ ಅಜ್ಜಿ,
ಇರೋ ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದೇ ಒಂದ್ಸಲ ಹತ್ಬಿಡ್ತೀನಿ ಇರೋ.
ಏನು ಬೇಡ, ಇಳಿ ಅಜ್ಜಿ. ಕೈ ಕೈ ಮುಟ್ಲು ಬೇಡ ಅದನ್ನ, ಕೈ ತೆಗಿ. ಇಷ್ಟು ವಯಸ್ಸಾಗಿದೆ ಮರ ಹತ್ತಕ್ ನಾಚಿಕೆ ಆಗಲ್ವಾ?
ಅದು ನಾನ್ ಚಿಕ್ಕೋಳಿರುವಾಗ ಮರ ಹತ್ಬೇಕು ಅಂತ ತುಂಬಾ ಆಸೆ ಇತ್ತು. ಈಗ ದಿಢೀರಂತ ಮರ ನೋಡಿದ್ನಲ್ಲ.
ಅಯ್ಯ ಆಸೆ ನೋಡು, ಬೇಜಾರ್ ಮಾಡ್ಕೋಬೇಡ, ಡೇಂಜರ್ ಅಜ್ಜಿ, ಬಿದ್ದೋಗ್ಬಿಡ್ತೀಯ. ಬಿದ್ ಕೈ ಕಾಲ್ ಮುರ್ಕೊಂಡ್ರೆ ಯಾವ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ಲಿ?
ಅಯ್ಯೋ ಪೆದ್ದೆ, ನಾನು ಅಲ್ಲಿಂದ ಬಿದ್ರು ನಂಗೆ ಏನೂ ಆಗಲ್ಲ. ಈ ನೋವು ಸಂಕಟದಿಂದ ನಾನು ತುಂಬಾ ದೂರ ಇದ್ದೀನಿ. ಅರ್ಜುನ್, ನಂಗೊಂದ್ ಕೆಲ್ಸ ಮಾಡ್ಕೊಡ್ತೀಯಾ?
ಹೇಳಜ್ಜಿ, ಖಂಡಿತ ಮಾಡ್ತೀನಿ.
ಈ ಮರ ಹತ್ತೋ ಆಸೆ ತರ ನಂಗೆ ಇನ್ನೂ ತುಂಬಾ ಆಸೆಗಳಿದ್ಯೋ.
ನಾನ್ ಮಹಾರಾಣಿ ಆಗಿದ್ದೆ ಅಂತ ಇದೆಲ್ಲ ಮಾಡೋಕ್ಕಾಗ್ಲಿಲ್ಲ. ಜನ ಒಂದು ನಮ್ಗಿರೋ ಅಂತಸ್ಗೆ ಹೀಗೆಲ್ಲ ಮಾಡ್ಬಾರ್ದು ಅಂತಿದ್ರು, ಇಲ್ಲ ನನಗ್ ವಯಸ್ಸಾಯ್ತು ಹೀಗೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತಿದ್ರು. ಆದ್ರೆ ಈಗ ನಾನು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ಬೇಕಾಗಿಲ್ಲ.
ಹ್ಞೂ ಅಜ್ಜಿ, ಯೋಚನೆ ಮಾಡ್ಬೇಡ. ನಿನ್ನ ಆಸೆಗಳು ಏನು ಅಂತ ಹೇಳು, ನಾನು ಪಟ್ ಪಟ್ ಅಂತ ಎಲ್ಲ ನಡ್ಸ್ಕೊಡ್ತೀನಿ. ಹೆಂಗಿದ್ರು ನನ್ನ ರಾಜ ಮಾಡ್ತಿದ್ಯಾ ಅಲ್ವಾ?
ಹ್ಮ್ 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 ಅಲ್ಲೋಡು,
ಆ
ಅದ್ರಲ್ಲಿ ಹೋಗೋಣವಾ?
ಎತ್ತಿನ ಗಾಡಿಲ್ಲ
ಹೌದು ಕಣೋ, ರಥದಲ್ಲಿ ಕಾರಲ್ಲಿ ಹೋಗಿ ಹೋಗಿ ನನ್ಗೆ ಸಾಕಾಗಿದೆ. ಅದ್ರಲ್ಲಿ ಹೋದ್ರೆ ಮಜವಾಗಿರುತ್ತೆ.
ಮಜವಾಗೇನೋ ಇರತ್ತೆ. ಈ ಮಹಾರಾಣಿ ಡ್ರೆಸ್ ಅಲ್ಲಿ ಆ ಎತ್ತಿನ ಗಾಡಿಲಿ ಕೂತ್ಕೊಳ್ಳೋದು ಚೆನ್ನಾಗಿರಲ್ಲ ಅಜ್ಜಿ.
ಹೌದಾ? ಇದು
ಹ್ಮ್, ಸಕ್ಕತ್ತಾಗಿದೆ ಅಜ್ಜಿ.
ಅಯ್ಯಯ್ಯೋ, ಇದು ಈ ಡ್ರೆಸ್ಗೆ ಸರಿಯಾಗಿ ಮ್ಯಾಚ್ ಆಗೋಲ್ಲ. ತಗೋ, ಇದನ್ನ ನೀನ್ ಹಾಕು, ಆಯ್ತಾ? ಹ್ಮ್, ಹಾಕು. ಅಯ್ಯೋ ಬಾಬಾ ಬಾಬಾ, ಅದು ಹೋಗಕ್ ಮುಂಚೆ ಹತ್ಕೊಳ್ಳೋಣ.
ಅಜ್ಜಿ ಚೆನ್ನಾಗಿ ಯೋಚನೆ ಮಾಡಿ ಹೇಳು, ಗಾಡಿಲಿ ಹೋಗ್ಲೇಬೇಕಾ?
ಹ್ಮ್, ಅಯ್ಯೋ ಬಾರು.
ನೀನ್ ಬಾ, ಎಲ್ಲ ಹೇಳ್ತೀನಿ ಬಾ.
ಏನು
ಅಬ್ಬಾ,
ಏನಾಯ್ತು ನಿಂಗೆ? ಯಾಕಿಷ್ಟು ಖುಷಿ ಖುಷಿಯಾಗಿದ್ಯಾ?
ಅಜ್ಜಿ ನಂಗೆ ಏನ್ ಕೊಟ್ಟಿರ್ಬೋದು ಗೆಸ್ ಮಾಡು.
ಅಜ್ಜಿನ?
ಹ್ಞೂ, ಅಯ್ಯೋ
ಅಯ್ಯೋ ದೇವ್ರೆ, ನನ್ ಮಗನಿಗೆ ಏನೇನೋ ಆಗ್ತಾ ಇದೆಯಲ್ಲಪ್ಪ. ಲೋ ಪುಟ್ಟ, ಯಾಕೋ ಗುಳಿ ಒಳಗೆ ಇಳಿಯೋಕ್ ಹೋದೆ? ಅಯ್ಯೋ, ಎಲ್ಲ ನನ್ನ ಹಣೆ ಬರಹ.
ಹಣೆ ಬರನೂ ಅಲ್ಲ ಏನೂ ಅಲ್ಲ, ಇಲ್ಲಿ ನೋಡು. ಅಜ್ಜಿ ಲಂಗ ದಾವಣಿ ಹಾಕೊಂಡಿದ್ದಾಗ ಇದ್ ಮ್ಯಾಚ್ ಆಗಲ್ಲ ಅಂತ ನಂಗ್ ಕೊಟ್ರು, ಚೆನ್ನಾಗಿದೆ ಅಲ್ಲ? ಅಯ್ಯೋ ಅಮ್ಮ, ಏನಾಯ್ತಮ್ಮ? ಅಮ್ಮ ಅಮ್ಮ, ಒಳ್ಳೆ ತಲೆನೋವು ಅಮ್ಮ. ಅಜ್ಜಿ ಅಂದಿದ ತಕ್ಷಣ ಜನ ತಪ್ಪಿದೋಗ್ತಾರೆ. ಅಮ್ಮ ಎದ್ದೇಳಮ್ಮ, ಇನ್ಮೇಲೆ ಅಜ್ಜಿ ಬಗ್ಗೆ ಹೇಳೋದೇ ಇಲ್ಲ. ಹ್ಮ್ ಹೇಳಮ್ಮ. ಅಯ್ಯ ಏನಮ್ಮ ನೀನು ಇಷ್ಟಿಷ್ಟಕ್ಕೆಲ್ಲ ಬಿದ್ದೋಗ್ಬಿಟ್ರೆ?
ಇದು ಇದು ಎಲ್ಲಿ ಸಿಕ್ತು ನಿನ್ಗೆ?
ಏ ಅವಾಗ್ಲೇ ಹೇಳಿಲ್ವಾ ಅಜ್ಜಿ ಕೊಟ್ಲು ಅಂತ, ಹಾಕು ಅಂತ ಕೊಟ್ಲು.
ಅಯ್ಯಯ್ಯೋ,
ನೀನು ನಂಬ್ತಿಲ್ವಾ? ಮತ್ತೆ ಇನ್ನೊಂದ್ಸಲ ಕರೀಲಾ? ಅವಾಗ್ಲೇ ಮಾಡ್ದಾಗ ಟೀ ಮಾಡಿಸ್ಕೊಡ್ಲಾ?
ಲೋ, ನನಗ್ ತುಂಬಾ ಭಯ ಆಗ್ತಾ ಇದೆ ಕಣೋ.
ನೀನೇನು ಯೋಚನೆ ಮಾಡ್ಬೇಡಮ್ಮ, ಅಜ್ಜಿ ತುಂಬಾ ಒಳ್ಳೆಯವಳು. ಅಜ್ಜಿ ಇಲ್ಲಿದ್ಲಲ್ಲ, ಈಗ ಆತರ ಇಲ್ಲ. ಈಗ ಪುಟ್ ಹುಡ್ಗಿ ತರ ಆಡ್ತಿದ್ದಾಳೆ. ನನ್ ಜೊತೆ ಆಟ ಆಡ್ತಾಳೆ, ಜೈಂಟ್ ವೀಲಲ್ಲಿ ಕೂತ್ಕೋತಾಳೆ, ಪಾನಿಪುರಿ ತಿಂತಾಳೆ, ಸ್ಟೈಲ್ ಆಗಿ ಡ್ರೆಸ್ ಹಾಕೋತಾಳೆ, ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಗೊತ್ತಾ? ಈಗ ಅಜ್ಜಿಗೆ ಬಿಳಿ ಕೂದ್ಲಿಲ್ಲ, ಕಪ್ಪು ಕೂದ್ಲಾಗ್ಬಿಟ್ಟಿದೆ. ಈಗ ನೋಡ್ಬೇಕು ಅವಳನ್ನ, ವಯಸ್ಸೇ ಕಮ್ಮಿ ಆಗೋಗಿದೆ.
ಲೋ, ಅಜ್ಜಿ ಸಮಾಧಿ ಅಲ್ರೋ ಕಾಣ್ತಾನಿಲ್ಲ.
ಇಲ್ಲೇ ಇದೆಯಲ್ಲ, ಕಾಣ್ತಾ ಇಲ್ವೇನೋ?
ತಗೋ ಇವೆಲ್ಲ ಹಿಡ್ಕೊ.
ರೆಡಿನಾ?
ಏ ಇರ್ರೋ.
ಯಾಕೋ?
ಒಂದ್ ನಿಮಿಷ ಪ್ಲೀಸ್. ಅಜ್ಜಿ, ನನ್ ದಯವಿಟ್ಟು ಕ್ಷಮಿಸ್ಬಿಡ.
ಸೆಂಟಿಮೆಂಟಾ? ಅಗ್ಯೋ
ತಲೆಯಲ್ಲಿ ಬರುತ್ತಾ?
ಕಾಲಿರೋ ಆಪೋಸಿಟ್ ಸೈಡ್ ಬರುತ್ತಾ?
ಶ್ರುತಿ, ಯಾರಾದ್ರೂ ಬರ್ತಾರೆ
ಬೇಕಾಗಿತ್ತ?
ಬೇಗ ಭಯ ಆಗ್ತಿದೆ.
ಇಷ್ಟಪಟ್ರೆ
ಏನು ಅಜ್ಜಿ ಶವನೇ ಕಾಣ್ತಾ ಇಲ್ಲ?
ಕಾಣಿಸ್ತಾ ಇಲ್ವಲ್ಲ ರುಚನು?
ಅದೇ ನಂಗೂ ಗೊತ್ತಾಗ್ತಿಲ್ಲ. ಅಜ್ಜಿ ಶವನೇ ಕಾಣ್ತಿಲ್ವಲ್ಲ? ಬೇಗ ಮುಚ್ಬಿಡ್ರು.
ಅಲ್ಲ, ಅಷ್ಟು ಬೇಗ ಯಾರೋ ಕದ್ದಿರ್ತಾರೆ?
ಏಯ್, ಮಣ್ ಮಾಡ್ಬೇಕಾದ್ರೆ ಸರಿಗ್ ನೋಡ್ಕೊಂಡೆ ಅಲ್ವಾ ಚೈನ್ ಅಲ್ಲೇ ಇತ್ತು ಅಂತ?
ಗುಬೆ, ನಾನು ನಿಂಗೆ ತೋರ್ಸ್ಲಿಲ್ವ?
ಆಂಟಿ ಇದ್ಯಾಕ್ರೋ ಎಲ್ಲರೂ ಮೈ ಕೈ ಒತ್ಕೋತಾ ಕೂತಿದ್ದೀರಾ?
ಅದೇನಿಲ್ಲ, ಈ ನನ್ ಮಗನ್ ಮಾತು ನಂಬ್ಕೊಂಡು ನೆನ್ನೆ ನೈಟ್ ಪೂರ್ತಿ ಎಕ್ಸರ್ಸೈಸ್ ಮಾಡ್ಬಿಟ್ಟಿದ್ವಿ, ಅದಕ್ಕೆ ಸ್ವಲ್ಪ ಮೈಕೈ ನೋವು.
ಯಾ ಹೌದೌದು,
ಏನ?
ನೈಟ್ ಪೂರ್ತಿ ಮಾಡಿದ್ವಿ.
ಹ್ಮ್, ಸರಿ ಸರಿ.
ಆಹಾ, ಎಕ್ಸರ್ಸೈಸ್ ಮಾಡಿರೋ ಬಾಡಿ ನೋಡು.
ನೀನೇನೋ ಒಳ್ಳೆ ಗೂಬೆ ತರ ಅವ್ರ ಮುಂದೆ ನೈಟ್ ಎಲ್ಲ ಕೆಲಸ ಮಾಡ್ಕೊಂಡಿದ್ವಿ ಅಂತ. ಸಪೋಸ್ ಅವ್ರಿಗೆ ಡೌಟ್ ಬಂದು ಸಿಕ್ಕಾಕೊಂಡಿದ್ರೆ?
ಸಿಕ್ಕಾಕೊಳ್ಳೋಕೆ ಸಮಾಧಿ ಆಗಿದ್ವಿ ಅಂತ ಹೇಳದ್ನ? ನಾ ಹೇಳಿದ್ದು ಎಕ್ಸರ್ಸೈಸ್ ಮಾಡ್ತಿದ್ವಿ ಅಂತ. ನೋಡ್ಕೊಂಡು
ಹುಷಾರಾಗಿ ಹೋಗ್ಬೇಕು.
ಹೋಗ್ಲಿ ಬಿಡು.
ನಿನ್ ಚೈನು ಬಾ, ನಾನೇ ಹಾಕ್ತೀನಿ.
ನೋಡ್ಕೊಂಡು.
ಬಾಯ್. ಏಯ್, ಅದು ಅಜ್ಜಿ ಚೈನ್ ಅಲ್ವಾ?
ಹೌದಲ್ವಾ?
ಅರ್ಜುನ್, ಅರ್ಜುನ್,
ಅರ್ಜುನ್,
ಅರ್ಜುನ್, ಒಂದ್ ನಿಮಿಷ,
ಒಂದು ಮಾತಾಡಿದ್ರೆ ಸಾಯ್ಸಾಕ್ಬಿಡ್ತೀನಿ.
ಯಾವ ಮಾತು?
ಯಾವ ಮಾತಾ?
ಮಾಡ್ಬಿಡುವ, ಮೊದಲು ಚೈನ್ ತಗೊಳ್ಳೋ.
ಹುಷಾರು, ಚೈನ್ ಕಟ್ಟಾಗ್ಬಿಡುತ್ತೆ.
ಹೌದಲ್ವಾ? ಏಯ್, ಈ ಕಡೆ ಬರ. ಏಯ್, ತೆಗಿ ಚೈನ.
ಅಜ್ಜಿ ಎಲ್ಲಿದ್ಯಾ ನೋಡು, ನೀನ್ ಕೊಟ್ಟಿದ್ದ ಪರಂಪರೆ ಚೈನ್ ಹೋಗ್ತಾ ಇದೆ.
ಏನೋ ಗೊಣಗ್ತಾ ಇದ್ಯಾ?
ಏನೂ ಇಲ್ಲ.
ಎಷ್ಟು ಚೆನ್ನಾಗಿದೆ.
ಬೇಕಿತ್ತ ಇದು? ಥೂ, ನಾನು ಕೇಳ್ಕೊಂಡಿದ್ದೆ ನನ್ನ ರಾಜ ಮಾಡು ಅಂತ. ರಾಜ ಮಾಡ್ತೀನಿ ಮಂತ್ರಿ ಮಾಡ್ತೀನಿ ಅಂದ್ಬಿಟ್ಟು ಇಷ್ಟು ದೊಡ್ಡ ಚೈನ್ ಹಾಕ್ಬಿಟ್ಟು ಈಗ ನೋಡು ಯಾರ್ಯಾರ ಕೈಲಿ ಒದೆ ತಿನ್ಬೇಕು. ಅಮ್ಮ ಹೇಳ್ದಾಗೆ ಇದು ನನ್ನ ಹಣೆ ಬರ.
ಏನೋ ಅದು ಪ್ರವರ, ಯಾರಿಗ್ ಬೈತಾ ಇದೀಯಾ?
ಓಹೋ ಬಂದ್ಬಿಟ್ಯಾ? ಇದಂದೆ ಪ್ರವರನ? ಆ ಚೈನ್ ಹಾಕಿ ಇರೋ ಬರೋರೆಲ್ಲ ಹೊಡೆಯೋ ಹಾಗೆ ಮಾಡ್ದೆ, ಜೊತೆಗೆ ಕಳ್ಳ ಅನ್ನೋ ಪಟ್ಟ ಬೇರೆ. ಈಗ ಸ್ಟೈಲ್ ಆಗಿ ಬಂದ್ಬಿಟ್ಟು ಪ್ರವರ ಪ್ರವರ ಅಂತ ಆಡ್ಕೋತಿದ್ಯಾ?
ಅಯ್ಯೋ, ಹೊಡಿಸ್ಕೊಂಡ್ಯಾ?
ಇಲ್ಲ ಮತ್ತೆ.
ಸಾರಿ ಕಣೋ, ನಾನೇ ಕೊಟ್ಟಿದ್ದು ಅಂತ ಹೇಳೋತ್ತಾನೆ.
ಅದನ್ ಹೇಳಿದ್ಮೇಲೆನೆ ಒದೆ ಇನ್ನು ಜಾಸ್ತಿ ಆಗಿದ್ದು. ಸಮಾಧಿಯಿಂದ ಕದ್ಬಿಟ್ಟು ಸುಳ್ಳು ಬೇರೆ ಹೇಳ್ತೇನೋ ಅಂತ ಚೆನ್ನಾಗ್ ಕೊಟ್ರು.
ಹೌದಾ? ಈಗ ಏನ್ ಮಾಡೋದು?
ಚಿಕ್ಕ ಹುಡ್ಗ ನಾನು, ನನ್ನನ್ ಕೇಳ್ತಿದ್ಯಾ?
ನಾನು ಅರಮನೇಲಿ ಇದ್ದಿದ್ರೆ ಆ ಕತೆನೇ ಬೇರೆ ಇತ್ತು, ಬೆಂಡೆತ್ತು ಬಿಡ್ತಾ ಇದ್ದೆ.
ಹೌದೌದು, ನಾನು ನೋಡಿದೀನಿ. ಅರಮನೆಯವರೆಲ್ಲ ನನ್ ಬಂಡೆತ್ತಿದ್ದಾಗ ಬೆಡ್ ಮೇಲೆ ಹಾಯಾಗಿ ಮಲ್ಕೊಂಡ್ಬಿಟ್ಟಿದ್ದೆ. ಈಗ ದೊಡ್ಡದಾಗ್ ಮಾತಾಡತ್ತೆ.
ಈಗೇನ್ ಮಾಡೋದು?
ಪೆದ್ದಿ ಅಜ್ಜಿ ನೀನು, ನಿಂಗೇನು ಗೊತ್ತಿಲ್ಲ. ನೀನು ನನ್ ಕಣ್ಣಿಗೆ ಮಾತ್ರ ಕಾಣಿಸೋದು, ಅಂದ್ರೆ ಅವ್ರ ಕಣ್ಣಿಗೆ ಕಾಣಿಸ್ತೇನೆ. ನೀನ್ ಏನ್ ಬೇಕಾದ್ರೂ ಮಾಡ್ಬೋದು ತಾನೆ, ಹೊಡಿಬೋದು ಬಡಿಬೋದು ಅಲ್ವಾ?
ಹೌದಲ್ವಾ? ಸರಿ, ಈಗ ಚೈನ್ ನಿನ್ನ ಹತ್ರ ಇದೆ ತಾನೆ?
ಹುಚ್ಚಿಚ್ಚಾಗಿ ಮಾತಾಡ್ಬೇಡ ಅಜ್ಜಿ, ಅಷ್ಟೊತ್ತಿಂದ ಕತೆ ಹೇಳ್ತಾ ಅಲ್ವಾ ಚೈನ್ ಅವ್ರು ತಗೊಂಡ್ರು ಅಂತ.
ಅಂದ್ರೆ ಚೈನ್ ನಿನ್ನ ಹತ್ರ ಇಲ್ವಾ?
ಅಜ್ಜಿ
ಅದು ಹಾಗಲ್ಲ ಕಣೋ, ಅದು ಪರಂಪರಾನುಗತವಾಗಿ ಮಹಾರಾಜರು ಹಾಕೊಂಬಂದಿರೋ ಚೈನು, ಅದು ನಿನ್ನ ಹತ್ರ ಮಾತ್ರ ಇರ್ಬೇಕು.
ಹ್ಮ್ ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ.
ಹ್ಮ್ ಈ ಚೈನ್ನ ಪೀಸ್ ಪೀಸಾಗಿ ಮಾರೋಣ. ಮೊದಲು ಡಾಲರು, ಆಮೇಲೆ ಒಂದ್ ಪೀಸು, ಆಮೇಲೆ ಇನ್ನೊಂದು ಪೀಸು, ಹಾಗೆ. ಯಾಕೆಂದ್ರೆ ಈ ಚೈನ್ಗೆ ಕನಿಷ್ಠ ಪಕ್ಷ ಅಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಆಗುತ್ತೆ. ಒಟ್ಟಿಗೆ ಮಾರಕ್ ಹೋದ್ರೆ ಎಲ್ಲರೂ ಸಿಕ್ಕಾಕೊಂಡ್ಬಿಡ್ತೀವಿ ಅಷ್ಟೇ.
ಕರೆಕ್ಟ್ ಕಣೋ, ಆದ್ರೆ ನೀನ್ ಮಾತ್ರ ಚೈನ್ ಮಾರೋದಕ್ಕೆ ಬರ್ಬೇಡ.
ಯಾಕೆ?
ನೋಡಕ್ ಮೊದ್ಲೇ ಕಳ್ಳ ಇದ್ದಂಗಿದ್ಯಾ ಏನಂತ?
ಶಟ್ ಅಪ್! ಜೋಕ್ ಮಾಡೋ ಟೈಮ್ ಅಂದ್ರೆ ಇದು? ಎಷ್ಟು ದೊಡ್ಡ ಕೆಲಸ ಮಾಡಿದೀವಿ. ಮೊದಲು ಅದಕ್ಕೊಂದು ದಾರಿ ಕಂಡುಹಿಡಿಯೋಣ. ಅದನ್ ಬಿಟ್ಟು
ಓಕೆ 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 ನಮ್ ನೆಕ್ಸ್ಟ್ ಪ್ಲಾನ್, ನಾಳೆ ಬೆಳಗ್ಗೆನೆ ನಾವೆಲ್ಲರೂ ಇಲ್ಲಿಂದ ಹೊರಟ್ಬಿಡೋಣ. ಇವತ್ ರಾತ್ರಿ ಮಾತ್ರ ಈ ಚೈನ್ ನಮ್ ರೂಮ್ ನಲ್ಲಿರೋ ಕಬರ್ಡ್ ನಲ್ಲಿ ಇಟ್ಟಿರ್ತೀನಿ. ನಮ್ ರೂಮ್ಗೆ ಯಾರೂ ಬರಲ್ಲ.
ಅರ್ಜುನ್,
ಹ್ಮ್ ಹ್ಮ್ ಹ್ಮ್
ಇದು ನಿನ್ನ ಹತ್ರ ಮಾತ್ರ ಇರ್ಬೇಕು. ಇದು ನಮ್ ತಾತ ಮುತ್ತಾತ ಅವ್ರ ತಾತ ಹಾಕೊಂಡಿದ್ದು. ಇದು ಬರೀ ಮಹಾರಾಜರ ಹತ್ರನೇ ಇರೋದು. ಇದು ಯಾವಾಗ್ಲೂ ನಿನ್ನ ಹತ್ರನೇ ಇರುತ್ತೆ.
ಹ್ಮ್.